ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ದೊಡ್ಡಬಳ್ಳಾಪುರ ತಾಲೂಕಿನ ಭಕ್ತರಳ್ಳಿಗೆ ಬಂದಿದ್ದೀನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಭಕ್ತರಳ್ಳಿ ಅಂತ ಒಂದು ಗ್ರಾಮ ಇದು. ಇಲ್ಲಿ ಕಳೆದ ಒಂದು 11 ವರ್ಷದಿಂದ ಇವರು ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. 1 ಎಕರೆಯಿಂದ ಪ್ರಾರಂಭ ಇದ್ದು ಈಗ 10 ಎಕರೆವರೆಗೂ ವಿಸ್ತಾರ ಮಾಡಿದ್ದಾರೆ ಆ ರೇಷ್ಮೆ ಕೃಷಿನ. ಬನ್ನಿ ವೀಕ್ಷಕರೇ, ಆ ರೇಷ್ಮೆ ಕೃಷಿ ಅನುಭವದ ಮಾತುಗಳಿದಾವಲ್ಲ, ಆ ಅನುಭವದ ಮಾತುಗಳು ಇನ್ನೊಬ್ಬರಿಗೆ ಸ್ಫೂರ್ತಿ ಮಾತುಗಳಾಗ್ತವೆ, ಇನ್ನೊಬ್ಬರ ಬೆಳವಣಿಗೆಗೆ ಅನುಕೂಲ ಆಗ್ತವೆ. ಬನ್ನಿ ವೀಕ್ಷಕರೇ, ಅವ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಸರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಸರ?
ಸರ್, ಹೆಸರು ಮೋಹನ್ ಅಂದ್ಬಿಟ್ಟು.
ಹಾಂ, ಮೋಹನ್.
ಹಾಂ
ಓಕೆ, ಇದು ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀರಿ ಸರ?
ಸರ್, ನಾನು ಸುಮಾರು ಒಂದು 11 ಇಯರಿಂದ ನಾನು ಮಾಡ್ತಾ ಇದ್ದೇನೆ, 11 ವರ್ಷದಿಂದ ಮಾಡ್ತಾ ಇದ್ದೇನೆ.
11 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
11 ವರ್ಷದಿಂದ ಮಾಡ್ತಾ ಇದ್ದೇನೆ.
ಓಕೆ ಓಕೆ, ಪರವಾಗಿಲ್ಲ ಸರ್. ಹೇಗೆ ಅನಿಸಿದೆ ಸರ್ ಈ ರೇಷ್ಮೆ ಕೃಷಿ?
ಆ್ಯಕ್ಚುಲಿ ನಾನು ಬಂದು ಬೆಂಗಳೂರಲ್ಲಿ ನಮ್ಮದು ಸೂಪರ್ ಮಾರ್ಕೆಟ್ ಇತ್ತು.
ಹಾಂ, ಓಕೆ.
ನಾನು ಅಲ್ಲಿಂದ ಬಂದು ಇದು ಮಾಡ್ಬೋದು ಏನೋ ಒಂದು ಫ್ಯಾಷನ್ಗೆ ಅಂತ ಬಂದು ಸ್ಟಾರ್ಟ್ ಮಾಡಿದ್ದು ನಾನು. ಆ್ಯಕ್ಚುಲಿ ನಾನು ರೇಷ್ಮೆ ಕೃಷಿ ಸ್ಟಾರ್ಟ್ ಮಾಡಿದಾಗ ನಮ್ದು ಬರೀ 1 ಎಕರೆ ರೇಷ್ಮೆ ಇತ್ತು.
ಹಾಂ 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 ಹಾಂ. ಹ್ಞೂ
ಬರ್ತಾ ಬರ್ತಾ ನಂದು ಇವಾಗಂತೂ 10 ಎಕರೆ ರೇಷ್ಮೆ ಇದೆ.
10 ಎಕರೆ ರೇಷ್ಮೆ.
10 ಎಕರೆ ರೇಷ್ಮೆ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಓಕೆ, ಚೆನ್ನಾಗಿದೆ,
ಹಂಗಾಗಿ ನನಗೆ ಇದು ಚೆನ್ನಾಗಿದೆ. ಬಿಸ್ನೆಸ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಎರಡೂ ಬೆಟರ್ ಅನಿಸ್ತಾ ಇದೆ.
ಬೆಟರ್ ಅನ್ನಿಸ್ತಾ ಇದೆ ಸರ್. ಈ ಶೆಡ್ ಉದ್ದಾಗಲ ಎಷ್ಟಿದೆ ಸರ್?
ಸರ್, ಇದು 150 ಅಡಿ ಉದ್ದ ಇದೆ, ಹಿಂಗೆ 23 ಅಡಿ ಅಗಲ ಇದೆ.
ಹಾಂ, ಓಕೆ ಓಕೆ. 23 ಅಡಿ ಅಗಲ ಇದೆ. ಹಾಂ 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 ಹಾಂ.
150 ಫೀಟು ಉದ್ದ ಇದೆ. ಲೆಂತ್ ಹೈಟ್ ಬಂದು 11 ಫೀಟ್ ಬರುತ್ತೆ.
ಓಕೆ ಓಕೆ. ಹೈಟ್ ಸರ, ಶೆಡ್ಡಿನ ಹೈಟು? 11 ಫೀಟ್ ಬರುತ್ತೆ.
ಹಾಂ, 11 ಫೀಟ್ ಬರುತ್ತೆ.
ಪರವಾಗಿಲ್ಲ ಸರ್, ತುಂಬ ಚೆನ್ನಾಗಿ ಹೈಟೆಕ್ ಮಾಡಿದ್ರೆ. ಎಲ್ಲರೂ ಶೆಡ್ ಹಾಕಿದರೆ ನೀವು ಮೇಲ್ಗಡೆ ಮೋಲ್ಡ್ ಹಾಕಿಬಿಟ್ಟಿದ್ರೆ.
ಹೌದೌದು. ಆ್ಯಕ್ಚುಲಿ ನಾನು ಅಂದರೆ ನಾವು ಮಾಡೋದು ಸೀಡು ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ನಮ್ಮದು CSBಯಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ನಮ್ಮದು ಬೈಬ್ಯಾಕ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಾವು ಇದನ್ನು ಸ್ವಲ್ಪ ನಾನು 11 ಇಯರಿಂದನೂ ಸೀಡ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ವಾತಾವರಣಕ್ಕೆ ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು RCC ಮಾಡ್ಕೊಂಡಿದ್ದೀವಿ ನಾವು.
ಹಾಂ ಹಾಂ ಹಾಂ. Okay sir, okay sir. ಎಷ್ಟು ಖರ್ಚು ಬಂತು ಸರ್ ಸೊ ಟೋಟಲ್ ಶೆಡ್ಡಿಗೆ?
ಸರ್, ನಾನು 11 ಇಯರ್ ಬ್ಯಾಕ್ ಅಲ್ಲ, ನಂದು ಒಂದು ಶೆಡ್ ಬಂದು 9 ಲ್ಯಾಕ್ ಸಮಥಿಂಗ್ ಆಗಿತ್ತು.
ಹ್ಞೂ. ಹಾಂ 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 ಹಾಂ.
ಇದು ಬಂದು ಇದು ಹೊಸದೊಂದು, ಇದು 80 ಅಡಿದೊಂದು ಹೊಸದಾಗಿ ಒಂದು ಮಾಡಿದ್ವಿ. ಇದು ಬಂದು ಸುಮಾರು ಒಂದು 20 ಲ್ಯಾಕ್ಸ್ ಸಮಥಿಂಗ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಟೋಟಲ್ ಎಲ್ಲ ಒಂದು 30 ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್.
ಹೌದಾ? ಓನ್ಲಿ ಶೆಡ್ಡಿಗೆ ಮಾತ್ರ?
ಶೆಡ್ಡಿಗೆ ಮಾತ್ರ 30 ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಆಗಿದೆ.
ಓ, ತುಂಬ ಹೆವಿ ಸರ್.
ಹಾಂ, ಅಂದರೆ ಅದು ಅರ್ನಿಂಗ್ ಇದೆಯಲ್ಲ, ಒನ್ಸ್ ಇನ್ವೆಸ್ಟ್ಮೆಂಟ್ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಅದು ಅರ್ನಿಂಗ್ ಬರ್ತಾ ಇರುತ್ತೆ.
ಹಾಂ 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 ಹಾಂ. ಬರ್ತಾ ಇರುತ್ತೆ.
ಇವಾಗ ನಾವು ಜಿಮ್ಗೆ ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಆ ಥರ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ ಅಷ್ಟೇ.
ಹಾಂ ಹಾಂ ಹಾಂ. Okay sir, okay. ಇದು ಏನಂತಾರಲ್ಲ, ರೇಷ್ಮೆ ಇಲಾಖೆಯಿಂದ ಏನಾರ ಸಬ್ಸಿಡಿ ಬಂತಂತ ಸರ್?
ಇಲ್ಲ, ಸಿಗುತ್ತೆ ನಮಗೆಲ್ಲ. ನಮಗೆ ಆ್ಯಕ್ಚುಲಿ ನಾವು ಡ್ರಿಪ್ ಇರಿಗೇಷನ್ಗೂ ಸಬ್ಸಿಡಿ ಬಂತು, ಈ ಮನೆಗೂ ಸಬ್ಸಿಡಿ ಕೊಟ್ಟಿದ್ದಾರೆ. 3 ಲ್ಯಾಕ್ಸ್ ಸಮಥಿಂಗ್ ಏನೋ, 50 ಫೀಟು 23 50ಗೆ ಬಂದು 3 ಲ್ಯಾಕ್ಸ್ ಸಮಥಿಂಗ್ ಏನೋ ಬರುತ್ತೆ.
ಹ್ಞೂ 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 ಹ್ಞೂ.
ನಮ್ಗೆ ಸಿಗಿದೆ ಎಲ್ಲ ಸಬ್ಸಿಡಿ ಕೂಡ ಬಂದಿದೆ ನನಗೆ.
ಬರುತ್ತೆ. ಇದು ಟೆಂಪ್ರೇಚರ್ ಬೇಕೇ ಬೇಕೇನು ಸರ್? ಟೆಂಪ್ರೇಚರ್ ಮೀಟರ್ ಮಸ್ಟ್.
ಹಾಂ, 100% ಇದು ಎನಿ ಟೈಮ್ ಯಾವಾಗ ನಾವು ಸೀಡ್ ಮಾಡೋದ್ರಿಂದ ಇದು ಆ್ಯಕ್ಚುಲಿ ಇವಾಗ ಮಳೆ ಇರೋದ್ರಿಂದ ಸ್ವಲ್ಪ ಟೆಂಪ್ರೇಚರ್ ಇದು ಹ್ಯುಮಿಡಿಟಿ ರೈಸ್ ಇದೆ, ಜಾಸ್ತಿ ಇದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದನ್ನು ನಾವು ಅಡ್ಜಸ್ಟ್ ಫ್ಯಾನ್ ಆನ್ ಮಾಡಿಬಿಟ್ಟು ಕಂಟ್ರೋಲ್ ಮಾಡ್ಕೊತಾ ಇರ್ತೀವಿ ಮಾಡಿಬಿಟ್ಟು.
ಹಾಂ ಹಾಂ ಹಾಂ. ಕಂಟ್ರೋಲ್ ಮಾಡ್ಕೊತಾ ಇರ್ತೀರ.
Okay sir, okay sir. ಈಗ ನೀವು ಎಷ್ಟು ದಿನದ ಇವು ಹುಳಗಳು ಯಾವ ಥರ ಮೇಯಿಸ್ತೀರಿ ನೀವು? ಚಾಕಿ ಸೆಂಟ್ರಿಂದ ತಂಬರ್ತೀರಲ್ಲ?
ಸರ್, ನಾವು ಆ್ಯಕ್ಚುಲಿ ಇದು ಬಿತ್ತನೆ ಬಂದು ನಾವೇ ಮಾಡ್ಕೊಬೇಕು, ಚಾಕೆ ಮಾಡ್ಕೊಬೇಕು. ಹಂಗಾಗಿ ನಾನು ಚಾಕೆ ಮಾಡೋದಿಲ್ಲ, ನನ್ನ ಫ್ರೆಂಡ್ ಹತ್ರ ಚಾಕೆ ಮಾಡಿಸ್ಕೊಂಡು ನಾನು ತೊಗೊಂಬಂದು ಇದನ್ನು ನಾವಿಲ್ಲಿ ಇದು ಮಾಡ್ತೀವಿ.
ಓಹೋ. ಹಾಂ ಹಾಂ ಹಾಂ.
ಅಂದರೆ ನಮ್ಗೆ ಇಲ್ಲಿ ಎರಡನೇ ಜ್ವರಕ್ಕೆ ನಮ್ಗೆ ಹುಳು ಇಲ್ಲಿ ಬರುತ್ತೆ.
ಹ್ಞೂ. Okay okay.
ನಾವು ಬಂದಾದ್ಮೇಲೆ ಒಂದು 23 ಡೇಸ್ ಇಲ್ಲಿ ಮುಗಿಸ್ಬಿಟ್ಟು ಆಮೇಲೆ ನಾವು ಮಾರ್ಕೆಟ್.
ಹಾಂ, ಇದನ್ನು ಹೆಂಗೆ ಮೇಯಿಸ್ತೀರಿ ಸರ? ಯಾಕಂದರೆ ಇಷ್ಟು ದೊಡ್ಡ ಶೆಡ್ಡಲ್ಲಿ ಇದನ್ನು ಯಾವ ಥರ ಮೇಂಟೈನ್ ಮಾಡ್ತೀರಾ?
ಇಲ್ಲ, ನಂದು ಸ್ವಲ್ಪ ಮೆಕ್ಯಾನಿಸಮ್ ಇದೆ, ನಮ್ಮದು ಚಿಕ್ಕ ಟ್ಯಾಕ್ಟ್ರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ತುಂಬ ಹೆವಿ ಲೇಬರ್ ಮೇಲೆ ಇಲ್ಲ, ನಮ್ಮದು 450-500 ಮಟ್ಟ ನಾವು ಹುಳು ರೇರಿಂಗ್ ಮಾಡ್ತೀವಿ ಇಲ್ಲಿ. ಮೇಯ್ಸೋದು, ಹುಳು ಮೇಯ್ಸೋದು 500 ಮಟ್ಟೆ 600 ಮಟ್ಟೆ ಹುಳು ಮೇಯಿಸ್ತೀವಿ.
ಹ್ಞೂ.
ನಾನು ಲೇಬರೆಲ್ಲ ಒಂದು 2ರಿಂದ 3 ಜನ ಲೇಬರ್ ಅಷ್ಟೇ ಇಟ್ಕೊಂಡಿರ್ತೀವಿ ನಾವಿಲ್ಲಿ.
ಓಕೆ ಓಕೆ. ಹ್ಞೂ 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 ಹ್ಞೂ.
ಮಿಕ್ಕಿದೆಲ್ಲ ನಾವು ಅಂದರೆ ಸ್ವಲ್ಪ ಮೆಕ್ಯಾನಿಸಮಲ್ಲೇ ಮಾಡ್ತೀನಿ ನಾನು ಇದನ್ನು.
ಹೌದಲ್ಲ?
ಹಂಗಾಗಿ ಸ್ವಲ್ಪ ಲೇಬರ್ ನಮಗೆ ಕಡಿಮೆ ಇದೆ ಇದನ್ನು.
ಹಾಂ, ಸರಿ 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 ಸರ್. ಈಗ ಹೂಜಿ ಹುಳಗಳು ಅವನ್ನೆಲ್ಲ ಯಾವ ಥರ ಮೇಂಟೈನ್ ಮಾಡ್ತೀರಿ ಸರ್? ಈ ಮೊದಲು ತಮ್ಮಂದು.
ಇಲ್ಲ, ನಮ್ಮಲ್ಲಿ ಇಲ್ಲಿ ಏನಾಗಿದೆ ಅಂದರೆ ನಮ್ಮಲ್ಲಿ ಕಡಿಮೆ ಇದೆ ಊಜಿ.
ಹೌದಾ?
ಇಲ್ಲಿ ನಾನು ಸುತ್ತು ಸುಮಾರು ಒಂದು 2-3 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ನಾನು ಒಬ್ಬನೇ ರೇಷ್ಮೆ ಮಾಡೋದ್ರಿಂದ ಹಂಗಾಗಿ ನಾನು ನನ್ನಲ್ಲಿ ಊಜಿ ಇಲ್ಲ, ಕಡಿಮೆ ಇದೆ ಇಲ್ಲಿ.
ಹ್ಞೂ ಹ್ಞೂ. ಕಡಿಮೆ ಮೇಲೆ.
ನಮ್ಗೆ ಆ ಥರ ಒಂದು ತೊಂದರೆ ಏನಿಲ್ಲ ಇಲ್ಲಿ.
ಮತ್ತು ಈಗ ರೇಷ್ಮೆಗೆ ಹುಳಕ್ಕೆ ರೋಗಗಳು ಬರದೇ ಇರೋದ್ರಾಗ ಯಾವ ಥರ ನೀವು ನೋಡ್ಕೊತೀರಿ ಸರ್?
ಅದು ಏನಾಗಿದೆ ಅಂದರೆ ನಾವು ಮೆಥಡ್ ಸ್ಟಾರ್ಟಿಂಗಿಂದನೂ ಹೋಗಬೇಕು.
ಹಾಂ ಹಾಂ ಹಾಂ.
ನಾವು ಇವಾಗ ಎರಡನೇ ಜ್ವರದಲ್ಲಿ ಹುಳು ಯಾವ ಥರ ಮ್ಯಾನೇಜ್ಮೆಂಟ್ ಮಾಡ್ಕೊಬೇಕು, ಅದಕ್ಕೆ ಒಂದು ತುಂಬ ಪ್ರೋಸೆಸ್ ಇದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಮಾತಾಡ್ತಾ ಇದ್ರೆ ನೀವು 1 ಅವರ್ ಬೇಕಾದ್ರೂ ಅದನ್ನು ಮಾತಾಡ್ಬೋದು.
ಹ್ಞೂ ಹ್ಞೂ. ಹಾಂ ಹಾಂ
ಅಲ್ಲಿ ನಿಮ್ಗೊಂದು ಲಿಮಿಟಾಗಿ ಹೇಳಬೇಕು ಅಂದರೆ ಆರು ತೊಗೊಂಬರ್ತಿದ್ದಂಗೆ ನೀಟಾಗಿ ಅದು ತೆಳುವಾಗಿ ಇಟ್ಕೊಂಡಿರ್ಬೇಕು ಹುಳು, ಮತ್ತು ಹೆಲ್ತಿಯಾಗಿದೆ ಅಂತ ಫಸ್ಟ್ ಎರಡನೇ ಜ್ವರ ಬರ್ತಿದ್ದಂಗೆ ನಾವು ಅದನ್ನು ಬೆಡ್ಡನ್ನು ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಒಂದು ಮೆಸ್ ಹಾಕಿ ಅದ್ರ ಮೇಲೆ ಒಂದು ಸೊಪ್ಪು ಹಾಕ್ಬಿಟ್ಟು ಎರಡನೇ ಜ್ವರ ಎದ್ದೇಳ್ತಿದ್ದಂಗೆ ತೆಗೆದಾಗ ನಮ್ಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ಚಾಕೆ ಎಷ್ಟು ಹೆಲ್ತಿಯಾಗಿದೆ ಅಂತ.
ಹಾಂ. ಹ್ಞೂ ಹ್ಞೂ ಹ್ಞೂ. Okay okay.
ಹಂಗಾಗಿ ಸ್ವಲ್ಪ ಅದು ಆ ಥರ ಒಂದು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಜ್ವರದಲ್ಲಿ ಯಾವ ಥರ ಜ್ವರದಲ್ಲಿ ಸೆಟ್ ಮಾಡಬೇಕು, ಯಾವ ಟೈಮಲ್ಲಿ ಸುಣ್ಣ ಕೊಡಬೇಕು, ಯಾವ ಟೈಮಲ್ಲಿ ಅದಕ್ಕೆ ನಾವು ಡಿಸ್ಇನ್ಫೆಕ್ಷನ್ ಮಾಡಬೇಕು, ಆ ಥರ ಮಾಡಿದಾಗ ನಾವು ಅದನ್ನು 100% ನಾವು ಕ್ರಾಪ್ ತೊಗೊಂಡೋಗ್ಬೋದು.
ಹ್ಞೂ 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 ಹ್ಞೂ.
ಆಮೇಲೆ ಮೇಯ್ನಾಗಿ ಬಂದು ಟೆಂಪ್ರೇಚರ್ ಮತ್ತು ಹ್ಯೂಮಿಡಿಟಿ, ಅದನ್ನು ನಾವು ಮನೇಲಿ ಎಡ್ಜಸ್ಟ್ ಫ್ಯಾನ್ ಆನ್ ಮಾಡ್ಕೊಂಡು ಇಲ್ಲಿ ಏನು ಔಟ್ಸೈಡ್ ಬರೋ ಏರ್ನೆಲ್ಲ ಒಳಗಡೆ ತೊಗೊಂಡು ಏನು ಇಲ್ಲಿ ಒಳಗಡೆ ಫುಲ್ಲು ಏರ್ ಕ್ರಿಯೇಟ್ ಆಗುತ್ತಲ್ಲ, ಏನು ಬ್ಯಾಡ್ ಏರ್ ಎಲ್ಲ ಅಂದರೆ ಕೆಟ್ಟ ಗಾಳಿ ಅಂತ ಏನು ಹೇಳ್ತೀವಿ ನೋಡಿ, ಅದು ಕ್ರಿಯೇಟ್ ಆದಾಗ ಅಟ್ಲೀಸ್ಟ್ ಅವಾಗ ಎಡ್ಜಸ್ಟ್ ಫ್ಯಾನ್ ಆನ್ ಮಾಡಿದಾಗ ಏನಾಗುತ್ತೆ, ಆ ಗಾಳಿ ಎಲ್ಲ ಆಚೆ ಹೋಗುತ್ತೆ ಮತ್ತು ಫ್ರೆಶ್ ಒಳ್ಳೆ ಹೊಸ ಗಾಳಿ ಬರ್ತಾ ಇರುತ್ತೆ ಒಳಗಡೆ.
ಹೌದಲ್ಲ? ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದೌದು. ಹಾಂ ಹಾಂ. ಓಕೆ ಓಕೆ. ಎಲ್ಲ ಪ್ರತಿಯೊಂದು ಅಡ್ಜಸ್ಟ್ಮೆಂಟ್ ಎಷ್ಟಿದೆ ಸರ್ ಟೋಟಲಿ?
ಹಾಂ, ಹೌದು ಹೌದು ಹೌದು, ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ ನಾನು ಆ್ಯಕ್ಚುಲಿ ಎಲ್ಲ.
ಹಾಂ ಹಾಂ ಹಾಂ, ಪರವಾಗಿಲ್ಲ ಸರ್. ಎಷ್ಟು ಟೋಟಲಿ ಎಷ್ಟು ಹುಳುಗಳು ತಂಬರ್ತೀರಿ ಸರ್ ಒಂದು ಸಾರಿ ನೀವು ಇದು ಮಾಡಬೇಕಾದ್ರೆ?
ಸರ್, ನಾನು ಒಂದು ಸರಿಗೆ 500ರಿಂದ 600 ಮೊಟ್ಟೆ ತೊಗೊಂಬರ್ತೇನೆ.
500ರಿಂದ 6 ಮೊಟ್ಟೆ.
600 ಮೊಟ್ಟೆ
ಎಷ್ಟು ಖರ್ಚಾಗುತ್ತೆ ಸರ್? ಎಷ್ಟು ಖರ್ಚು ಬರುತ್ತೆ?
ಸರ್. ನನಗೆ ಟೋಟಲ್ ಲೇಬರ್ ಎಲ್ಲ ಸೇರಿಸಿ ಒಂದು 70, 75, 80 thousand rupees ಖರ್ಚಾಗುತ್ತೆ ಒಂದು ಕ್ರಾಪ್ ಫಿನಿಶ್ ಮಾಡೋ ಅಷ್ಟೊತ್ತಿಗೆ, ಎಂಡು ಫಿನಿಶ್ ಮಾಡೋ ಅಷ್ಟೊತ್ತಿಗೆ 70,000 80,000 ಖರ್ಚು ಮಾಡಿ ಆಗುತ್ತೆ
80 ಒಂದು ಕ್ರಾಪಿಗೆ. ಹ್ಞೂ ಹ್ಞೂ. 70ರಿಂದ 80 ಸಾವಿರವರೆಗೆ ಖರ್ಚು ಬರುತ್ತೆ. ಓಕೆ. ಆದಾಯ ಎಷ್ಟು ಸರ್? ಆದಾಯ ಎಷ್ಟು ಕ್ವಿಂಟಲ್ ಬರುತ್ತೆ? ಎಷ್ಟು ಆದಾಯ ಮಾಡ್ಬೋದು ನೀವು ನಿರೀಕ್ಷೆ?
ಸರ್. ನನಗೆ 1300 rupees per kg. ಇದು ನಮ್ಮದು ಬೈಬ್ಯಾಕ್ ಆಗಿರೋದ್ರಿಂದ 1300 ರುಪೀಸು.
ಹಾಂ ಹಾಂ. Okay okay.
ಇನ್ನು ನಾರ್ಮಲಾಗಿ ನಾವು ಹೈಬ್ರಿಡ್ ಅಂತ ಮಾಡ್ತೀವಿ, ಡಬಲ್ ಹೈಬ್ರಿಡ್ ಅಂತ ಮಾಡ್ತೀವಿ. ಅದು ನಾವು ವರ್ಷಕ್ಕೆ 2ರಿಂದ 3 ಬೆಳೆ ಮಾಡ್ತೀವಿ. ಅದು ಸಮ್ಮರ್ ಟೈಮಲ್ಲಿ ಅದು ನಿಮಗೆ ಕಡಿಮೆ ಅಂದರೆ 600 ರುಪಿ, 500 ರುಪೀಸ್ಗಿಂತ ಕಡಿಮೆ ಬರೋದಿಲ್ಲ.
ಹ್ಞೂ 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 ಹ್ಞೂ
ನಾವು ಬಿತ್ತನೆ ಕೂಡ ಆದರೆ ನನಗೆ 600 ಮಟ್ಟಿಗೆ ಏನಾದರೂ ಒಂದು 400 kg ಬೆಳಿತೀವಿ ಕೂಡ.
ಹಾಂ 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 ಹಾಂ
400 kg ಅಂದರೆ ಒಂದು 5 ಲ್ಯಾಕ್ ಸಮಥಿಂಗ್ ಬರುತ್ತೆ.
Okay okay.
ಅದರಲ್ಲಿ ಇದು ಹೋದರೆ ಇನ್ನು ಮಿಕ್ಕಿದ್ದೆಲ್ಲ ನನಗೆ. ಇದು ಹೈಬ್ರಿಡ್ ಮಾಡಿದಾಗ ನಾವು ಏನು ಇನ್ನೊಂದು ರೀಲಿಂಗ್ ಪರ್ಪಸ್ ಮಾಡ್ತೀವಿ. ಅದೊಂದು 500 ಮಟ್ಟಿಗೆ ಒಂದು 500 kg good ಬೆಳೆದ್ರೆ ಅದು ಒಂದು 2.5-3 ಲಕ್ಷ ರೂಪಾಯಿ ಅದರಲ್ಲೂ ಬರುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅದರಲ್ಲಿ ಒಂದು 70-80 ಸಾವಿರ ರೂಪಾಯಿ ಖರ್ಚು ಕಳೆದ್ರೆ ಇನ್ನು ಮಿಕ್ಕಿದ್ದು ಅದು ಪ್ರಾಫಿಟ್ ಆಗಿರುತ್ತೆ.
ಹಾಂ. ಒಂದು 2 ಲಕ್ಷ ಅಂತ ಆದಾಯ ಆಗತ್ತೆ ಸರ್ ಪ್ರತಿ ಒಂದು ಇದಕ್ಕೆ, ಒಂದು ಬೆಳೆಗೆ.
ಹಾಂ, ಟೋಟಲ್ ಲಮ್ಸಮ್ ಲೆಕ್ಕ ಹಾಕ್ಕೊಂಡ್ರೆ ನಾವು ಬಿತ್ತನೆಯಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ.
ಖರ್ಚು ತೆಗೆದು.
ಇದರಲ್ಲಿ ಹಂಗೆ ಟೋಟಲ್ ಲೆಕ್ಕ ಹಾಕೊಂಡ್ರೆ 2 ಲ್ಯಾಕ್ ಸಮಥಿಂಗ್ ಇದ್ದೇ ಇರುತ್ತೆ ಯಾವಾಗಲೂ ಇರುತ್ತೆ.
ರನ್ನಿಂಗ್ ಆಗಿ ಆಗುತ್ತಲ್ಲ ಸರ್? ಓಕೆ, ತುಂಬ ಖುಷಿ ಆಯ್ತು ಸರ್ ನಿಮ್ಮ ಈ ಒಂದು ಶೆಡ್ ನೋಡಿ.
ಓಕೆ
ನಿಮ್ಮ ಏನಂತಾರಲ್ಲ, ನಿಮ್ಮ ಒಂದು ಇಂಟ್ರ್ವ್ಯೂ ಮಾಡಲೇಬೇಕಂತ ಒಂದು ಇದರಿಂದ ಬಂದೆ.
ಓಕೆ ಓಕೆ.
ಮತ್ತು ಸರ್, ಈಗ ಏನಂತಂತಾರಲ್ಲ ಸರ್, ಕೆಲವೊಬ್ಬರು ರೇಷ್ಮೆ ಹಾಕ್ಕೊಂಡಿರ್ತಾರೆ, ರೇಷ್ಮೆ ಹಾಕೊಂಬಿಟ್ಟು ಫೇಲ್ ಆಗ್ಬಿಡ್ತಾರೆ.
ಹಾಂ ಹಾಂ.
ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ?
ಇಲ್ಲ, ಆ್ಯಕ್ಚುಲಿ ಇಲ್ಲಿ ರೇಷ್ಮೆಯಲ್ಲಿ ಪ್ರತಿ ಒಂದೊಂದು ಮೂಮೆಂಟು ತಿಳ್ಕೊಂಡು ಯಾರನ್ನ ಗೊತ್ತಿರೋರ ಹತ್ರ ಹೋಗಿ ನೀವು ಎಲ್ಲಿ ಫೇಲ್ಯೂರ್ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ಒಂದು ಅಟ್ಲೀಸ್ಟ್ ಒಂದು ಕುತ್ಕೊಂಡು ಮಾತಾಡಿದ್ರೆ ಅದನ್ನು 100% ಒಂದೇ ಒಂದು ಮೀಟಿಂಗಲ್ಲಿ, ಅಂದರೆ ಒಂದು ಮಾತಲ್ಲೇ ಕ್ಲಿಯರ್ ಮಾಡ್ಕೊಬೋದು ನಿಮ್ಮ ಫೇಲ್ಯೂರ್ ಏನು, ಸಕ್ಸಸ್ ಏನು ಅನ್ನೋದು.
ಹ್ಞೂ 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 ಹಾಂ ಹಾಂ
ಇನ್ ಕೇಸ್ ನಿಮ್ಗೆ ಆ ಥರ ಯಾರನ್ನ ಆ ಥರ ಫೇಲ್ಯೂರ್ ಆಗ್ತಿದ್ದೀವಿ, ಆಗೋದೇ ಇಲ್ಲ, ಇಲ್ಲ ನನಗೆ ಹಿಂಗೆ ಆಗ್ತಾ ಇದೆ, ನನಗೆ ಭೂಮಿ ಪಾಯ್ಸನ್ ಆಗಿದೆ, ಇಲ್ಲ ಮನೇಲಿ ಈ ಥರ ಕಂಡಮ್ನೇಷನ್ ಆಗ್ತಾ ಇದೆ ಅಂದರೆ ಬೇಕಾದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿರೋ ಅಟ್ಲೀಸ್ಟ್ ಒಂದು ಮಾತಲ್ಲೇ ನಿಮ್ಗೆ ಅದನ್ನು ವಿವರವಾಗಿ ಬೇಕಾದ್ರೆ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ನೀವು ನಮ್ಗೆ ಬೇಕಾದ್ರೆ ನಾನು ಮಾತಾಡ್ಬೋದು ಯಾರನ್ನ ಬೇಕು.
ಹಾಂ ಹಾಂ ಹಾಂ. ಹೌದಾ? ನಂಬರ್ ಹಾಕ್ಬೋದಾ? ನಿಮ್ಮ ನಂಬರ್ ಕೊಡ್ಬೋದಲ್ಲ?
ಹಾಕಿ ಹಾಕಿ ನಂಬರ್ ಹಾಕಿ ಬೇಕಾದ್ರೆ ಮಾತಾಡಿ.
ಹಾಂ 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 ಹಾಂ.
ಯಾರು ಈಗ ಹೊಸ್ದಾಗಿ ಇವಾಗ ಲೈಕ್ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾ ಇದ್ದಾರೆ, ಇವಾಗ ಹೊಸ ಹೊಸದು ಮಾಡ್ತಾ ಇರೋದ್ರಿಂದ ಅವ್ರು ಒಂದು ಫೇಲ್ಯೂರ್ ಆಗ್ತಿದ್ದಂಗೆ ಫೇಲ್ಯೂರು ಅಂತ ಕುತ್ಕೊಂಬಾರ್ದು.
ಹ್ಞೂ. ಹೌದೌದು. ಹಾಂ ಹಾಂ.
ಅದ್ರ ಹಿಂದೆ ಏನು ಅನ್ನೋದು ನಮ್ಗೆ ಅನುಭವ ಇರೋದ್ರಿಂದ ನಾನು ಅದನ್ನು ಅಟ್ಲೀಸ್ಟ್ ಶೇರ್ ಮಾಡ್ತೀನಿ.
ಹ್ಞೂ ಹ್ಞೂ.
ಎಲ್ಲಿ ನೀವು ಮಿಸ್ ಮಾಡ್ತಾ ಇದ್ದೀರಾ, ಏನಾಗ್ತಾ ಇದೆ ಅನ್ನೋದನ್ನ ಬೇಕಾದ್ರೆ ಹೇಳ್ಬೋದು.
ಮಿಸ್ ಮಾಡ್ತಾಯಿದ್ದೀರ ಅನ್ನೋದ್ರ ಬಗ್ಗೆ. ಓಕೆ ಓಕೆ ಸರ, ಒಳ್ಳೆಯ ಮಾಹಿತಿ ಕೊಟ್ಟಿರಿ. ಸರ್, ಈಗ ಇಷ್ಟು ದಿನದೊಳಗೆ ನಿಮ್ಗೆ ಯಾವಾಗಾರ ಒನ್ ಟೈಮರ ಲಾಸ್ ಆಗೈತೇನು ರೀ ಸರ? ಯಾವಾಗಾರ?
ರೇಷ್ಮೆಯಲ್ಲಿ ಲಾಸು ಅನ್ನೋದು ಬರೋದೇ ಇಲ್ಲ ನಿಮಗೆ.
ಹಾಂ ಹಾಂ ಹಾಂ.
ರೇಷ್ಮೆಯಲ್ಲಿ ನೀವು 70% ಬ್ಯಾಚ್ ಹೋಗಿ ಬರೀ 30% ಆದರೂ ಕೂಡ ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರಲ್ಲ ಅದು ಮತ್ತೆ ವಾಪಸ್ ಬರುತ್ತೆ.
ಹ್ಞೂ. ಬರುತ್ತೆ.
ರೇಷ್ಮೆ ಲಾಸು ಅನ್ನೋ ಇಲ್ವೇ ಇಲ್ಲ, ಅದು ಯಾರು ಹೇಳೋದು ಇಲ್ಲ.
ಹಾಂ, ಹೇಳೋದಿಲ್ಲ.
ಅದು ಹೇಳಿರು ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಲೇ ನನ್ನ ಲೆಕ್ಕದಲ್ಲಿ.
ಹಾಂ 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 ಹಾಂ.
ರೇಷ್ಮೆ ಲಾಸ್ ಬರೋದಿಲ್ಲ. ಬಟ್ ನೀವು ಅನ್ಕೊಂಡಿರೋ ಹತ್ರ ಪ್ರಾಫಿಟ್ ಸಿಗಲ್ಲ ಅನ್ನೋದು ಒಂದೊಂದು ಬ್ಯಾಚಲ್ಲಿ ಸಿಗಲ್ಲ ಅನ್ನೋದು ಇರ್ಬೋದು ಅಷ್ಟೇ.
ಲಾಸ್ ಬರೋದಿಲ್ಲ.
ಬಟ್ ಲಾಸ್ ಅಂತ ನಿಮ್ಮ ಜೋಬಿಂದ 10 ರೂಪಾಯಿನೂ ಕೂಡ ಲಾಸ್ ಆಗೋದಿಲ್ಲ.
ಹಾಂ ಹಾಂ ಹಾಂ.
ನೀವು ಹಾಕಿರೋ ಇನ್ವೆಸ್ಟ್ಮೆಂಟ್ ವಾಪಸ್ ಬರುತ್ತೆ, ಬಂದೇ ಬರುತ್ತೆ ಎವೆರಿ ಬ್ಯಾಚ್.
ಬಂದೇ ಬರುತ್ತೆ. ಓಕೆ ಓಕೆ sir.
ನೀವು 70% batch damage ಆದರೂ ಕೂಡ 30% ಸುಮ್ಮನೆ ಅಲ್ಲೊಂದಲ್ಲೊಂದು ನೀವು ಗೂಡು ಕಟ್ಟಿರೋ ಕೂಡ ನಿಮಗೆ ಖರ್ಚು ವಾಪಸ್ ಬರುತ್ತೆ, ಬರುತ್ತೆ.
ಹ್ಞೂ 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 ಹ್ಞೂ. ಬರುತ್ತೆ.
ಬಟ್ ಏನಂದರೆ ಇದರಲ್ಲಿ ಶ್ರದ್ಧೆ, ನೀವು ಎಷ್ಟು ಇನ್ವಾಲ್ವ್ಮೆಂಟ್ ಆಗ್ತೀರಾ ಅಷ್ಟು ನಿಮ್ಗೆ ವಾಪಸ್ ರಿಟರ್ನ್ ಬರುತ್ತೆ ರೇಷ್ಮೆಯಲ್ಲಿ ಮಾತ್ರ.
ಓಕೆ ಸರ್. ಹಾಂ. ಹ್ಞೂ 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 ಹ್ಞೂ. ಹಾಂ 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 ಹಾಂ. ಓಕೆ ಸರ್.
ನೀವು ಇನ್ ಕೇಸ್ ಒಳಗಡೆ ಹುಳು ಮನೇಲಿ ಬರಬೇಕಾದ್ರೆ ನೀವು ನೀಟ್ನೆಸ್ ಇರಬೇಕು, ಕ್ಲೀನ್ ಇರಬೇಕು, ಅನ್ಸಾಕೊಂಡು ಏನೋ ಸಮಥಿಂಗ್ ಎಲ್ಲ ಬ್ಯಾಡ್ ಅದೆಲ್ಲ ಇಟ್ಕೊಂಡು ನೀವು ಡ್ರಿಂಕ್ಸ್ ಮಾಡಿ ಆ ಥರ ಎಲ್ಲ ಒಳಗಡೆ ಬಂದು ನೀವು ಮುಟ್ಟಿದಾಗ ಆ ಸರೌಂಡಿಂಗ್ ಒಂದು ಅಡಿ 2 ಅಡಿ ಆ ಥರ ಹುಳು ಡ್ಯಾಮೇಜ್ ಆಗ್ತಾ ಬರ್ತಾ ಇರುತ್ತೆ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಓ ಹೋ ಹೋ.
ಇನ್ ಕೇಸ್ ಇದೆಲ್ಲ ಸೂಕ್ಷ್ಮವಾಗಿರೋದು ಯಾರು ಗಮನಿಸಿರಲ್ಲ.
ಗಮನಿಸಿರಲ್ಲ.
ನಾವು ಅನ್ಸಾಕೊಂತಾರೆ ಗೊತ್ತಾ ಹುಡುಗರು ಇರ್ತಾರೆ, ಅದು ಹಾಕೊಂಡು ನೀವು ಬಂದು ಹುಳು ಮುಟ್ಟಿದಾಗ ಆಲ್ಮೋಸ್ಟ್ ನೀವು ಒಂದು ಹಾಫ್ ಆನ್ ಅವರ್ ನಿಮ್ಮ ಕೈಯಲ್ಲಿ ಇರುತ್ತೆ.
ಹಾಂ, ಹೌದು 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 ಹೌದು. ಹಾಂ. ಓ
ಅದನ್ನ ಈ ಥರ ನೀವು ಬಂದು ಟಚ್ ಮಾಡಿದಾಗ ಇಲ್ಲಿ ಸರೌಂಡಿಂಗ್ ಒಂದು ಫೀಟ್ ಹುಳು ಡ್ಯಾಮೇಜ್ ಆಗುತ್ತೆ.
ಓ, ಓಕೆ ಓಕೆ. ಅಲ್ಲೇ ಹೊಡೆತ ಆಗೋದು ನಮಗೆ.
ಹಂಗಾಗಿ ನಾವು ಮಾಡೋದಂದ್ರೆ ಶ್ರದ್ಧೆಯಿಂದ ನೀಟಾಗಿ.
ಹ್ಞೂ.
ನಾನು ಆ್ಯಕ್ಚುಲಿ ಇದನ್ನ ಒಂದು ಫ್ಯಾನ್ಸಿ ಅಂದರೆ ಒಂದು ಏನೋ ಒಂದು ಇದಕ್ಕೆ ಮಾಡಲೇಬೇಕು ಅಂತ ಬಂದಾರ.
ಒಂದು ದೇವಸ್ಥಾನ ಥರ ತಿಳ್ಕೊಂಡಿದ್ದೀರ, ಜಸ್ಟ್ ಲೈಕ್.
ಇದನ್ನ ನಾನು ದೇವಸ್ಥಾನಕ್ಕಿಂತ ಹೆಚ್ಚಾಗಿ ನಾವು ಇದನ್ನ ಇಷ್ಟಪಡ್ತೀವಿ, ಪ್ರೀತಿಯಿಂದ ನೋಡ್ಕೊಂತೀವಿ.
ಓಕೆ.
ಒಳಗಡೆ ಬರಬೇಕಾದ್ರೂ ಅಷ್ಟೇ, ನಾವು ಬಂದಾಗ ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ನಾವು ಮತ್ತೆ ಇಲ್ಲಿ ಒಳಗಡೆ ಒಂದು ಸ್ಲಿಪ್ಪರ್ ಬೇರೆ ಸಪ್ರೇಟ್ ಇಟ್ಕೊಂಡಿರ್ತೀವಿ, ಬಂದಾಗ ಇಲ್ಲಿ ಸಪ್ರೇಟ್ ಹಾಕ್ಕೊಂತೀವಿ, ಔಟ್ ಸೈಡ್ ಯೂಸ್ ಮಾಡೋದು ಸಪ್ರೇಟ್ ಇರುತ್ತೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಓಕೆ okay okay.
ಈ ಥರ ನಾವು ಒಳಗಡೆ ಬಂದಾಗ ನಾವು ಹಾಕ್ಕೊಂಡು ಬರ್ತೀವಿ.
ಹೌದೌದು. ಹ್ಞೂ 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 ಹ್ಞೂ.
ಆ ಥರ ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ.
Okay sir, okay. ತುಂಬ ಏನಂತಾರಲ್ಲ, ಒಳ್ಳೆಯ ಮಾಹಿತಿ ಕೊಟ್ಟಿರಿ ಸರ. ಯುವ ರೈತರಿಗೆ ಕೂಡ, ರೇಷ್ಮೆ ಹಾಕೋರು ಕೂಡ ಒಂದು ನಿಮ್ಮ ಮಾತಿನ ಒಂದು ಇದೆಯಲ್ಲ.
ಅದೇ ನಾನು ನಿಮ್ಮ ಮುಖಾಂತರ ಏನು ಹೇಳೋದಂದ್ರೆ, ಇದರಲ್ಲಿ ಫೇಲ್ಯೂರು ಅಂತ ಆಗೋದಿಲ್ಲ.
ಹ್ಞೂ ಸರ್.
ಇನ್ ಕೇಸ್ ನೀವು ಫೇಲ್ಯೂರು ಅಂತ ಆಗಿದ್ದರೆ ದಯವಿಟ್ಟು ಯಾರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಅದಕ್ಕೆ ವಿತಿನ್ ನಿಮ್ಗೆ ಹಾಫ್ ಆನ್ ಅವರಲ್ಲಿ ನಿಮ್ಗೆ ಅದನ್ನು ಕ್ಲಿಯರ್ ಮಾಡ್ಬೋದು.
ಹ್ಞೂ
ಹಾಗಾದ್ರೆ ತುಂಬ ಜನ ಈ ಕಡೆ ಉತ್ತರ ಕರ್ನಾಟಕದವ್ರು ಹೊಸ ಹೊಸ ರೈತರುಗಳು ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ತುಂಬ ದಿನದಿಂದ ತರಕಾರಿ ಎಲ್ಲ ಬೆಳೀತಾ ಇರ್ತಾರೆ.
ಹ್ಞೂ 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 ಹ್ಞೂ.
ಹಂಗಾಗಿ ಆ ಭೂಮಿಯಲ್ಲಿ ಮಾಡೋಕ್ಕಾಗೋದಿಲ್ಲ. ಆ ಭೂಮಿಯಲ್ಲಿ ನೀವು ನಾಟಿ ಮಾಡಿಬಿಟ್ಟಿದ್ದಾದ್ಮೇಲೆ ರೇಷ್ಮೆ ತೆಗೆದ್ರೆ ಮತ್ತೆ ಲಾಸ್ ಆಗುತ್ತೆ.
ಓಕೆ ಓಕೆ. ಹ್ಞೂ. ಹೌದು ಹೌದು ಹೌದು.
ಅದೇ ಭೂಮಿನ ಯಾವ ಥರ ರೆಡಿ ಮಾಡ್ಬೋದು ಅನ್ನೋದು ಬೇಕಾದ್ರೆ ಅಟ್ಲೀಸ್ಟ್ ಅದೆಲ್ಲ ಅನುಭವ ಇರೋದ್ರಿಂದ ನಾನು ತುಂಬ ಜನ ರೈತರುಗಳ ಹತ್ರ ಮಾತಾಡಿ ಅವ್ರ ನೋವು ಕಷ್ಟಗಳನ್ನೆಲ್ಲ ಅರ್ಥ ಮಾಡಿರೋದ್ರಿಂದ ಎಲ್ಲೋ ಒಂದು ಸಮ್ ಗೊತ್ತಿದೆ.
ಹ್ಞೂ.
ಅದ್ರ ಬಗ್ಗೆ ನೀವು ಬೇಕಾದ್ರೆ ಶೇರ್ ಮಾಡುವಂತೆ
ಶೇರ್ ಮಾಡ್ಬೋದು. ಓಕೆ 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 ಸರ, ಒಳ್ಳೆಯ ಮಾಹಿತಿ ಕೊಟ್ಟಿರಿ. ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ಹಾಂ ಹಾಂ ಸರ್, ಇದು ಈ ಥರ ಸ್ಟಾಕ್ ಮಾಡ್ಕೊಂಡು ಉದ್ದೇಶ ಏನು ಸರ್?
ಆ್ಯಕ್ಚುಲಿ ನಾವೇನು ಮಾಡ್ತೀವಿ, ಕೆಲವರೆಲ್ಲ ಏನು ಮಾಡ್ತಾರೆ, ಹುಳು ಮನೆ ಒಳಗಡೆ ಸೊಪ್ಪು ಇಡ್ತಾರೆ. ಆ್ಯಕ್ಚುಲಿ ಸೊಪ್ಪು ಒಳಗಡೆ ಹುಳು ಮನೆ ಒಳಗಡೆ ಇರಬೇಕು, ಸಪ್ರೇಟ್ ಅಂದ್ಬಿಟ್ಟು ಒಂದು ಸೊಪ್ಪಿನ ಮನೆ ಅಂತ ಇರಬೇಕು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಯಾಕೆಂದರೆ ಇದರಲ್ಲಿ ಗಾಳಿ ಮತ್ತು ಬೆಳಕು ಎರಡೂ ಕಡಿಮೆ ಇರಬೇಕು. ನಿಮಗೆ ಸೊಪ್ಪಿನ ಮನೆಯಲ್ಲಿ ಗಾಳಿ ಮತ್ತು ಬೆಳಕು ಕಡಿಮೆ ಇದ್ದಾಗ ಅದು ಮಾಯ್ಶ್ಚರೈಸರ್ ಹಂಗೆ ಇರುತ್ತೆ, ಸೊಪ್ಪಲ್ಲಿ ಡ್ರೈ ಆಗೋದಿಲ್ಲ.
ಹ್ಞೂ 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 ಹ್ಞೂ. ಓಕೆ ಓಕೆ ಸರ್, ಓಕೆ.
ಹಂಗಾಗಿ ನೀವು ಚಿಕ್ಕದಾಗಿ ಹುಳು ಮೇಯ್ಸೋರು ಅಷ್ಟೇ, ಸ್ವಲ್ಪ ಲೈಟಾಗಿ ಚಿಕ್ಕದಾಗಾದ್ರೂ ಒಂದು ಸಪ್ರೇಟ್ ಒಂದು ಸೊಪ್ಪಿಗೆ ಸ್ಟೋರೇಜ್ಗೊಂದು ಚಿಕ್ಕದಾಗ ಅವ್ರವ್ರ ಕೆಪಾಸಿಟಿ ಎಷ್ಟೆಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಸ್ಟೋರೇಜ್ ರೂಮ್ ಮಾಡೋದು ತುಂಬ ಒಳ್ಳೆಯದು.
ಹಾಂ ಹಾಂ ಹಾಂ. ಹ್ಞೂ. ಒಂದು ಸ್ಟೋರೇಜ್ ಮಾಡ್ಕೋಬೇಕು. ಓಕೆ.
ಇಲ್ಲಿ ಗಾಳಿ ಮತ್ತು ಬೆಳಕು ಎಲ್ಲ ಕಡಿಮೆ ಇರಬೇಕು ಇದಕ್ಕೆ.
ಹ್ಞೂ ಹ್ಞೂ. ಹೌದಾ?
ಮಾಯ್ಶ್ಚರೈಸರ್ ಡ್ರೈ ಆಗಬಾರ್ದು ಸೊಪ್ಪಲ್ಲಿ.
ಹಾಂ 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 ಹಾಂ.
ಹಂಗಾಗಿ
Okay sir, okay. ಮಳೆ ಬರೋ ಮುಂಚೆ ಇಲ್ಲಿ ಇಟ್ಬಿಡ್ತೀರ ಕಡ್ದು ಬಿಟ್ಟು?
ತೊಗೊಂಬಂದು ಇಡ್ತೀವಿ.
ಹಾಂ.
ಸಮ್ಮರಲ್ಲಿ ನಾವು ಗೋಣಿ ತಾಟನ್ನ ತೊಗೊಂಡು ಅದ್ರೊಳಗಡೆ ಹಾಕ್ತೀವಿ, ನೆನೆಸ್ಬಿಟ್ಟು ಅದ್ರ ಮೇಲೆ ಉಜ್ಜಿಸ್ತೀವಿ.
ಓ ಹೋ ಹೋ.
ಈ ರೈನಿಂಗ್ ಸೀಸನಲ್ಲಿ ಯಾಕೆಂದ್ರೆ ಆಲ್ರೆಡಿ ಅದರಿಂದ ತುಂಬ ಮಾಯ್ಶ್ಚರೈಸರ್ ಇರೋದ್ರಿಂದ ಅದು ನೀರಿನಂಶ ಇರುತ್ತೆ ಅದು ಸೊಪ್ಪಲ್ಲಿ, ಸ್ವಲ್ಪ ಡ್ರೈ ಆಗಲಿ ಅಂದ್ಬಿಟ್ಟು ನಾವು ಹಂಗೆ ಇಟ್ಟಿರ್ತೀವಿ.
ಹ್ಞೂ. ಓಕೆ ಓಕೆ. ಹ್ಞೂ, ಹಂಗೆ ಇಟ್ಟಿರ್ತೀರ.
ತುಂಬ
ಓಕೆ. ಈ ಥರ ಇಡೋದ್ರಿಂದ ಹುಳುಗಳಿಗೂ ಒಳ್ಳೆಯದು.
ಹುಳುಗಳಿಗೆ ಅಂದರೆ ನಿಮಗೆ ಒಳಗಡೆ ಇಟ್ಟಾಗ ಏನಾಗುತ್ತೆ, ಹುಳು ಮನೆಯಲ್ಲಿ ಇಟ್ಟಾಗ ಏನಾಗುತ್ತೆ, ಮಳೆಗಾಲದಲ್ಲಿ ತೇವಾಂಶ ಜಾಸ್ತಿ ಆಗ್ಬಿಡುತ್ತೆ.
ಹಾಂ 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 ಹಾಂ.
ಸೊಪ್ಪಿಟ್ಟಾಗ ಇದ್ರಾಗಿರೋ ತೇವಾಂಶನೆಲ್ಲ ಹುಳು ಮನೆಯಲ್ಲೂ ತೇವಾಂಶ ಜಾಸ್ತಿ ಆಗುತ್ತೆ. ಸಪ್ರೇಟ್ ಇದ್ದಾಗ ಏನಾಗುತ್ತೆ, ನಮ್ಗೆ ಅಷ್ಟೊಂದು ತೇವಾಂಶ ಒಳಗಡೆ ಹುಳು ಮನೇಲಿ ಬರೋದಿಲ್ಲ.
ಹ್ಞೂ.
ಅಟ್ಲೀಸ್ಟ್ ಒಂದು 5% ಆದರೂ ಹ್ಯೂಮಿಡಿಟಿ ಕಡಿಮೆ ಮಾಡ್ಬೋದು ಒಳಗಡೆ ಸಪ್ರೇಟ್ ಇಟ್ಕೊಂಡ್ರೆ.
ಓಕೆ. ಕಡಿಮೆ ಮಾಡ್ಬೋದು. ಹಾಂ ಹಾಂ ಹಾಂ. Okay sir, okay. ಆಯ್ತು ಸರ್. ಇದೊಂದು ಶೆಡ್ ಇದೆ, ಪರವಾಗಿಲ್ಲ.
ಇದು ಆ ಕಡೆ ಈ ಕಡೆ ಎರಡು ಶೆಡ್ಡು, ಎರಡು.
ಎರಡು ಶೆಡ್ಡೆ
ಈ ಸೆಂಟ್ರಲ್ಲಿ ನಾವು ಸ್ಟೋರೇಜ್ ರೂಮ್ ಮಾಡ್ತೀವಿ.
ಸ್ಟೋರೇಜ್ ಮಾಡ್ಕೊಂಡಿದ್ದೀರ. Okay sir, okay.